ತಾಯಿ ವಯಸ್ಸು ಭಾಳ ಮುಖ್ಯ. ಗಂಡಸಿಂದ ಅಷ್ಟೊಂದು ಕೌಂಟ್ ಆಗೋದಿಲ್ಲ. ಅವನಿಗೆ 40 45 ಆದ್ರೂ ಏನು ಅಂಥ ಒಂದು ಎಫೆಕ್ಟ್ ಆಗಲ್ಲ. ಆದರೆ ತಾಯಿ ಕರೆಕ್ಟ್ ವಯಸ್ಸು ಮಗು ಅಥವಾ ಮದುವೆಗೆ ಅಂದರೆ 22 ವರ್ಷದಿಂದ 28 ವರ್ಷದ ಒಳಗಡೆ ಯಾವುದು the best ತುಂಬ ಚೆನ್ನಾಗಿರುತ್ತೆ, ಅದು ಮುಂದೆ ಫಸ್ಟ್ ರಿಲೀಸ್ ಆಗ್ತಾ ಬರುತ್ತೆ 3000ದಲ್ಲಿ.
ಸೊ ವೀರಾಣುನಲ್ಲಿ ಹೇಗೆ ಕಾಂಪಿಟೇಷನ್ ಇದೆಯೋ ಹಾಗೆ ಅಂಡಾಣುನಲ್ಲಿ
ಕಾಂಪಿಟೇಷನ್ ಇರುತ್ತೆ. ನಿಮ್ಗೆ ಏನಾಗುತ್ತೆ, 30 ವರ್ಷಕ್ಕೆ ಬರೋ ಅಷ್ಟರಲ್ಲಿ ಯಾವುದು ಚೆನ್ನಾಗಿರುತ್ತೆ ಎಲ್ಲ ಖಾಲಿಯಾಗ್ಬಿಡುತ್ತೆ. ನನಗೆ ಯಾವಾಗಲೂ ಆಶ್ಚರ್ಯ ಆಗೋದು ಅಂದರೆ, ನಾವು ಅದ್ಭುತಗಳು ಹೇಳ್ತೀವಲ್ಲ, ಅದು ಯಾವುದು ಅದ್ಭುತ ಅಲ್ಲ, ಮನುಷ್ಯನೇ ಅದ್ಭುತ. ನಾವು ಕಾಯಿಲೆ ಅಂತ ತಗೊಂಡಾಗ ಎಲ್ಲ ಕಾಯಿಲೆನೂ ಆನುವಂಶಿಕ ಕಾಯಿಲೆನೇ, ಎಲ್ಲದೂ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ family doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗೆ ಡಿಪಾರ್ಟ್ಮೆಂಟ್ ಆಫ್ genetics ಮತ್ತು genomics ಮೈಸೂರು ಯೂನಿವರ್ಸಿಟಿ ಇದರ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವ್ರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show.
ನಮಸ್ತೆ.
ನಮಸ್ತೆ. ಸೊ ಕಳೆದ ಸಂಚಿಕೆಯಲ್ಲಿ ನಾವು ಪುರುಷ ಬಂಜೆತನದ ಬಗ್ಗೆ ಮಾತಾಡಿದ್ದೀವಿ. ಅದನ್ನು ನೋಡಿಲ್ಲ ಅಂದರೆ ದಯವಿಟ್ಟು ಅದನ್ನು ನೋಡಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ನಮ್ಮ ಪುನೀತ್ ಅವರು ಹಾಕಿರ್ತಾರೆ. ಮೇಡಮ್, ಇವತ್ತು ಇನ್ನೊಂದು ವಿಚಾರದ ಬಗ್ಗೆ ನಾನು ನಿಮಗೆ ಕೇಳಬೇಕು ಅಂದ್ಕೊಂಡೆ, ಅದು ಆನುವಂಶಿಕ ಕಾಯಿಲೆಗಳ ಬಗ್ಗೆ. ಅಂದರೆ ಈಗ ನಾವು ಕಾಯಿಲೆ ಅನ್ನೋದು ನಾವೇನೋ ತಪ್ಪು ಮಾಡ್ತೀವಿ, ನಾವೇನೋ ಫಾರ್ ಎಕ್ಸಾಂಪಲ್ ಈಗ ನಾನು ಒಂದಿನ ತುಂಬ ಸ್ಟ್ರೆಸ್ ಮಾಡಿಕೊಂಡೆ, ನಂಗೆ ಮರುದಿನ ನಿನ್ನೆ ನಂಗೆ ಹುಷಾರಿರಲಿಲ್ಲ, ಯಾಕಂದ್ರೆ ನಂಗೆ ಗೊತ್ತು, ತುಂಬ ನನ್ಗೆ ಗೊತ್ತಾಯ್ತು ನನಗದು. I just took rest and today I am better, ನಾಳೆ ಇನ್ನೂ ಸರಿ ಆಗುತ್ತೆ ಅಂತ ಗೊತ್ತು. ಇದು ನಾನೇ ಮಾಡಿರುವಂಥ ಕೆಲಸ, ನನಗೆ ಅದು ಫಲ ಅನುಭವಿಸ್ತೀನಿ. ಬಟ್ ನಮ್ಮ ತಂದೆಯಿಂದ ಬಂದಿರುವಂಥದ್ದು ನಾನು ಯಾಕೆ ಅನುಭವಿಸ್ಬೇಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ನಮ್ಮ ತಾತ ಬಂದಿರುವಂಥದ್ದು ಯಾಕೆ ತಲೆತಲಾಂತರದಿಂದ ನಾವು ಅಂದರೆ ಒಳ್ಳೇದು ನಮ್ಗೆ ಬಂದಿರುತ್ತೆ. ಓಕೆ, ನಮ್ಗೆ ಹೈಟು, ಕಲರು, ನಮ್ಮ ಬುದ್ಧಿಮತ್ತೆ ಅದೆಲ್ಲವೂ ಬಂದಿರುತ್ತೆ. ನಮ್ಮ ಗುಣ, ಸ್ವಭಾವ, ನಮ್ಮ ಒಳ್ಳೆ ಗುಣ, ನಮ್ಮ ಕೆಟ್ಟ ಗುಣ ಎಲ್ಲವೂ ಬಂದಿರುತ್ತೆ. ಭಾಳಷ್ಟು ಒಳ್ಳೆ ಗುಣಗಳು ಬಂದಿರ್ತವೆ. ಅದ್ರ ಜೊತೆಗೆ ಒಂದಷ್ಟು ನಮಗೆ ಕಾಯಿಲೆಗಳು ಕೂಡ ಬರ್ತವೆ. ಫಾರ್ ಎಕ್ಸಾಂಪಲ್, ನಮ್ಮ ಒಬ್ಬ ಫ್ರೆಂಡ್ ಮೊನ್ನೆ ಹೇಳ್ತಾ ಇದ್ರು, ಕಾಫಿ ಅವರು ಯಾವಾಗಲೂ ಶುಗರ್ಲೆಸ್ಸೇ ಕುಡಿತೀವಿ, ಯಾಕೆ ಅಂದರೆ ನಮ್ಮ ತಂದೆ ತಾಯಿ ಬಳುವಳಿ ಬರೋ ಸಾಧ್ಯತೆ ಇದೆ ನನಗೆ, ಇಬ್ಬರು ಡಯಾಬಿಟಿಕ್, ಹಿಂಗಾಗಿ ನನಗೂ ಚಾನ್ಸ್ ಇದೆ, ಹಿಂಗಾಗಿ ನಾನು ಈಗಲೇ I am taking precautions ಅಂತ ಹೇಳಿದರು.
ಹೌದು
ಸೊ ಇದು ಹೆರಿಡಿಟರಿ ಕಾಯಿಲೆ ಅಥವಾ ಆನುವಂಶಿಕವಾದ ಕಾಯಿಲೆಗಳು, ಇದಕ್ಕೆ ಏನು ಕಾರಣ ಮತ್ತು ಇದನ್ನು ಹೇಗೆ ಅವಾಯ್ಡ್ ಮಾಡ್ಬೋದು? ದಯವಿಟ್ಟು ನಿಮ್ಮ ಒಂದು ಎಕ್ಸ್ಪರ್ಟ್ ಒಪಿನಿಯನ್ ಹೇಳಬೇಕು.
ಸರ್, ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಬರುವಂತಹದ್ದು ಅದು ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದ್ದೇ ಆಗಿರ್ಬೋದು, ಅದನ್ನು ನಾವು ಆನುವಂಶೀಯತೆ ಅಂತ ಕರಿತೀವಿ. ಒಂದು ಮಗು ಹುಟ್ಟಿದಾಗ ಅದು ಅವ್ರ ತಾತನ ಹೋಲುತ್ತೆ, ಅಜ್ಜಿನ ಹೋಲುತ್ತೆ, ತಂದೆ ತಾಯಿನೂ ಹೋಲುತ್ತೆ. ಅಂದರೆ ತಲತಲಾಂತರದಿಂದ ಕೆಲವೊಂದು ಎಲ್ಲ ಗುಣಗಳು ಅದು ಒಂದು ಜನ್ರೇಷನಿಂದ ಮತ್ತೊಂದು ಜನ್ರೇಷನ್ಗೆ ಬಂದಿರುತ್ತೆ. ಇದು ಆನುವಂಶೀಯತೆ.
ಈಗ ನಾವು ಕಾಯಿಲೆ ಅಂತ ತಗೊಂಡಾಗ ಎಲ್ಲ ಕಾಯಿಲೆನೂ ಆನುವಂಶಿಕ ಕಾಯಿಲೆನೇ, ಎಲ್ಲದೂ ಎಕ್ಸೆಪ್ಟ್ ನೀವು ಹೇಳ್ದಂಗೆ ಸ್ಟ್ರೆಸ್ ಏನೋ ಮಾಡ್ಕೊಂಡೆ, ನಿನ್ನೆ ನಾನು ಇವತ್ತು ಹುಷಾರಾಗಿದ್ದೀನಿ ಅಂದರೆ, ನಾನು ಏನೋ ಒಂದು ತಿಂದೆ, ವೈರಲ್ ಫೀವರ್ ಆಯಿತು. ಆ ವೈರಲ್ ಫೀವರ್, ವೈರಲ್ ಇನ್ಫೆಕ್ಷನಲ್ಲೂ ಅನುವಂಶೀಯತೆ ಬರುತ್ತೆ.
ಓಕೆ.
ಏಕೆಂದರೆ ಕೋವಿಡ್ ಸಂದರ್ಭದಲ್ಲಿ ಇನ್ಫೆಕ್ಷನ್ ಆದವ್ರು ಯಾರೂ ಸಾಯಲಿಲ್ಲ, ಕೆಲವೊಬ್ರು ಸತ್ರು, ಕೆಲವೊಬ್ರು ತುಂಬ ಆರಾಮಾಗಿ ಓಡಾಡ್ಕೊಂಡು ಎಲ್ಲರಿಗೂ ಸ್ಪ್ರೆಡ್ ಮಾಡಿದ್ರಲ್ವಾ. ಅಂದರೆ ಅಲ್ಲೂ ನಮ್ಮದು ಒಂದು genetics ಬರುತ್ತೆ. ಹಾಗಾಗಿ ಎಲ್ಲೋ ಒಂದು ಡಯರಿ ಆಯಿತು, ಫುಡ್ ಪಾಯ್ಸನ್ ಆಯಿತು, ಅದು ಇದು ಇದನ್ನು ಹೊರತಾಗಿ ಇನ್ನು ಎಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಕಾರಣ ಆನುವಂಶೀಯತೆ ಅಂತಲೇ ಹೇಳ್ಬೋದು.
ಓಹೋ,
ಇಲ್ಲಿ ಆನುವಂಶೀಯ ವಸ್ತು ಅಂದರೆ dna. ಈಗ ಎಲ್ಲರಿಗೂ ಗೊತ್ತಿದೆ ಜನಸಾಮಾನ್ಯರಿಗೆ, RNA, Covid virus RNA ಅಂತ ಹೇಳ್ತಾರಲ್ವ, ಅದು ಆನುವಂಶೀಯ ವಸ್ತು ಅಂತ. ನಮ್ಮ ದೇಹ ಈಗ ಒಂದು ಬಿಲ್ಡಿಂಗ್ ಯಾವ ಥರ ಮಾಡಿರ್ತೀವಿ, ಇಟ್ಟಿಗೆ ಸಿಮೆಂಟು ಎಲ್ಲ ಕಟ್ಟಿರ್ತೀವಲ್ಲ, ಆ ಥರ ಇಡೀ ನಮ್ಮ ದೇಹ ಕೋಟ್ಯಾಂತರ ಜೀವಕೋಶಗಳು ಇದೆ ನಮ್ಮ ದೇಹದಲ್ಲಿ. ಎಲ್ಲ ಒಂದೊಂದು ಕೆಲಸಕ್ಕೂ ಒಂದೊಂದು, ಲಿವರಲ್ಲಿ ಒಂದಷ್ಟು ಜೀವಕೋಶ, ಹೃದಯದಲ್ಲಿ ಬ್ರೈನ್ ನ್ಯೂರಾನ್ ಅಂತ ಕರಿತೀವಿ. ಈ ಥರ ಈ ಜೀವಕೋಶದ ಒಳಗಡೆ ಕ್ರೋಮೋಸೋಮ್ಸ್ ಇದೆ, ನ್ಯೂಕ್ಲಿಯಸ್ ಅಂತ ಇದೆ ಒಂದು ನ್ಯೂಕ್ಲಿಯಸ್ ಒಳಗಡೆ ಕ್ರೋಮೋಸೋಮ್ಸ್. ಈಗ ಮನುಷ್ಯನಲ್ಲಿ 46 ವರ್ಣತಂತು ಕ್ರೋಮೋಸೋಮ್ಸ್, ಚಿಂಪ್ಯಾನ್ಸಿ 48, ಇಲಿ 40, ಹೀಗೆ ಪ್ರತಿಯೊಂದು ಜೀವಿಗೂ ನಿರ್ದಿಷ್ಟ ಸಂಖ್ಯೆಯ ವರ್ಣತಂತು ಇದೆ. ಈ ವರ್ಣತಂತು ಒಳಗಡೆ dna ಇದೆ. dna ಎಲ್ಲ ಅಲ್ಟಿಮೇಟ್ ಒಬ್ಬ ವ್ಯಕ್ತಿಲಿ ಅಂದರೆ dna. ನೀವು ಏನೇ ಮಾಡಬೇಕು, ನಿಮ್ಮ ದೇಹದಲ್ಲಿ ಏನೇ ಕೆಲಸ ಆಗಬೇಕು ಅಂದರೆ DNAನೇ ಕಾರಣ. DNAನೇ ಅಲ್ಟಿಮೇಟ್ ಅಂತ ಹೇಳ್ಬೋದು. ನಿಮ್ಮ ಕಲರ್ ಆಗಿರ್ಬೋದು, ಬಣ್ಣ ಆಗಿರ್ಬೋದು, ಕೂದಲಾಗ್ಬೋದು, ಉಸಿರಾಡೋದು, ಉಸಿರು ಬಿಡೋದು, ಡೈಜೆಷನ್ನು, ಎಲ್ಲದಕ್ಕೂ ಅಲ್ಟಿಮೇಟ್ ಇದು dna. ಆ dna ಸರಿಯಾಗಿತ್ತು ಅಂದರೆ ನಾವು ಆರೋಗ್ಯವಂತರಾಗಿರ್ತೀವಿ. DNAಲಿ ಏನಾದರೂ ಬದಲಾವಣೆ ಆದರೆ, ಅದು ಅಷ್ಟು ಸುಲಭಕ್ಕೆ ಆಗಂಥದ್ದಲ್ಲ, ಅದು ಬದಲಾವಣೆ ಆದರೆ ಅದು ಜೆನೆಟಿಕ್ ಡಿಸಾರ್ಡರ್, ಅದು ತಲಾತಲಾಂತರದಿಂದ ಬಂದಿರುತ್ತೆ. ಈ ಕೆಲವು ಫ್ಯಾಮಿಲಿಗಳಲ್ಲಿ ಡಯಾಬಿಟಿಕ್, ಮಧುಮೇಹ ಸಿವಿಯರ್ ತಾತಗಿರುತ್ತೆ, ತಂದೆಗಿರುತ್ತೆ, ಮೊಮ್ಮಕ್ಕಳಿಗಿರುತ್ತೆ, ಇಡೀ ಕುಟುಂಬಕ್ಕೆ ಇರುತ್ತೆ. ಒಬಿಸಿಟಿ ಎಷ್ಟು ಫ್ಯಾಮಿಲಿಗಳು ನೀವು ನೋಡಿರ್ಬೋದು, ಇಡೀ ಕುಟುಂಬದಲ್ಲಿ ಎಲ್ಲರೂ ದಪ್ಪಕ್ಕಿರ್ತಾರೆ. ಕೆಲವರು ಪಾಪ ಅಂತಾರೆ ನಾನು ಏನೂ ತಿನ್ನೋದೇ ಇಲ್ಲ ಅಂತಾರೆ, ಹಂಗೂ ದಪ್ಪ ಇರ್ತಾರೆ.
ಹೌದು.
ಅಂದರೆ ಈ ಕಾಯಿಲೆಗಳು ನಿಮಗೆ ಇಷ್ಟನೋ, ನೀವು ಹೇಳಿದ್ರಿ ನಿಮಗೆ ಇಷ್ಟ ಬೇಕೋ ಬೇಡವೋ, ನಿಮ್ಮ ತಾತ ನಿಮಗೆ ಆಸ್ತಿ ಕೊಡ್ತಾರೋ ಇಲ್ವೋ, ಆದರೆ ಅವರ ಜೀನ್ಸ್ ಕೊಟ್ಟಿದ್ದಾರೆ, ಕಾಯಿಲೆಗಳನ್ನು ಧಾರಾಳವಾಗಿ ಕೊಟ್ಟಿರ್ತಾರೆ.
ನಾನು ಒಂದು ತುಮಕೂರಲ್ಲಿ ಒಂದು ಫ್ಯಾಮಿಲಿದು ಒಂದು ನಾನು ಮಾಧ್ಯಮದಲ್ಲಿ ನೋಡಿದೆ, ನಮ್ಮ ನ್ಯೂಸ್ ಪೇಪರ್ ನೋಡಿದೆ, ಇಡೀ ಕುಟುಂಬಕ್ಕೆ ಅಂಧತ್ವ ಅಂದ್ರೆ ಕುರುಡುತನ.
ಹೌದು, ಅದು ಜೆನೆಟಿಕ್ ಮ್ಯೂಟೇಷನ್ ಏನಾಗಿದೆ ಅಂದರೆ ತಲತಲಾಂತರದಿಂದ ಆ ಒಂದು ಬ್ಲೈಂಡ್ನೆಸ್ ಮಾಡೋಂಥ ಮ್ಯೂಟೇಷನ್ ಏನಿದೆ DNAಲಿ, ಅದು ತಲತಲಾಂತರದಿಂದ ಬಂದ್ಬಿಟ್ಟಿದೆ ಅದು. ಹಾಗಾಗಿ ಕೆಲವೊಂದು ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ವಿವರ ಕೊಡ್ತೀನಿ. ಈಗ 15,000ಕ್ಕೂ ಹೆಚ್ಚು ಜೆನೆಟಿಕ್ ಡಿಸಾರ್ಡರ್ ಇದೆ, 15,000.
ಓಹೋ ಹೋ.
ನೀವು ಅನ್ಬೋದು, ಅಯ್ಯೋ ಅಷ್ಟೊಂದಿದೆ, ಆದರೆ ನಾವು ಎಲ್ಲ ಚೆನ್ನಾಗಿದ್ದೀವಲ್ಲ, ಆರೋಗ್ಯವಂತರಾಗಿದ್ದೀವಲ್ಲ ಅಂತ ಅನ್ಸುತ್ತಲ್ವ ನಿಮಗೆ 15,000 ಅಂತ ನಾನು ಹೇಳಿದಾಗ. ಈ 15,000 ಜೆನೆಟಿಕ್ ಡಿಸಾರ್ಡರ್ನ ನಾಲ್ಕು ಕೆಟಗರಿಯಾಗಿ ಮಾಡಿದ್ದೀವಿ. ಆ ಕೆಟಗರಿ ನೋಡಿದಾಗ ಗೊತ್ತಾಗುತ್ತೆ ನಮಗೆ. ಈಗ ಮೊದಲನೇದು ಸಿಂಗಲ್ ಜೀನ್ ಡಿಸಾರ್ಡರ್ ಅಥವಾ ಅದನ್ನು ಮೆಂಡಿಲಿಯನ್ ಡಿಸಾರ್ಡರ್ ಅಂತ ಅಂತಾರೆ ಟೆಕ್ನಿಕಲ್ ಆಗಿ. ಸಿಂಗಲ್ ಜೀನ್ ಡಿಸಾರ್ಡರ್ ಅಂದರೆ ನಮ್ಮಲ್ಲಿ 30,000 ಜೀನ್ ಇದೆ ನಮ್ಮ ದೇಹದಲ್ಲಿ.
30,000 ಜೀನ್ಸ್ ಇದೆ ಅಪ್ರಾಕ್ಸಿಮೇಟ್ ಅಂತ ಹೇಳಿದ್ರೆ, ಆ ಒಂದು ಜೀನಲ್ಲಿ ಏನಾದರೂ ಒಂದು ಬದಲಾವಣೆ, ಆ ಜೀನಲ್ಲಿ ಹೆಂಗಿರುತ್ತೆ ಅಂದರೆ ಆಲ್ಫಾಬೆಟ್ ಥರ ಮೆಸೇಜ್ ಇದೆ. ಇದು ಹೆಂಗೆ ಅಂದರೆ ಜೀನ್ಸ್ ಅಂದರೆ ಮೆಸೇಜ್, ಆ ಮೆಸೇಜು ಡಿಕೋಡ್ ಆಗುತ್ತೆ. ಡಿಕೋಡ್ ಆಗಿ ಫೈನಲು ನನಗೆ ಯಾವಾಗಲೂ ಆಶ್ಚರ್ಯ ಆಗೋದು ಅಂದರೆ, ನಾವು ಅದ್ಭುತಗಳು ಹೇಳ್ತೀವಲ್ಲ, ಅದು ಯಾವುದು ಅದ್ಭುತ ಅಲ್ಲ, ಮನುಷ್ಯನೇ ಅದ್ಭುತ. ನಾವು ಒಂದೊಂದು ಒಂದೊಂದು ಮಾಲಿಕ್ಯುಲರ್ ಲೆವೆಲಲ್ಲಿ ನಮ್ಮ ದೇಹದಲ್ಲಿ ಏನೇನು ನಡೆಯುತ್ತೆ ಅದು ನೀವು ಓದ್ತಾ ಹೋದರೆ ಇದು ಸಾಧ್ಯನಾ ಅಂತ ನಾವು ಯೋಚನೆ ಮಾಡ್ತೀವಿ. ಆ ಥರ ಅಷ್ಟು ಅಕ್ಯುರೇಟ್ ಅದು, ಅಕ್ಯುರೇಸಿ ಟು the core, ಎಲ್ಲೂ ತಪ್ಪಾಗಲೇಬಾರ್ದು, ಅದು ತಪ್ಪಾದರೆ ಕಾಯಿಲೆ. ಆ ಲೆವೆಲಲ್ಲಿ ನಮ್ಮ ದೇಹ ಅದನ್ನು ಕಾಪಾಡ್ಕೊಂಡು ಬಂದಿರುತ್ತೆ. ಈ DNAಲಿ ಒಂದು ಜೀನಲ್ಲಿ ಒಂದು ಆಲ್ಫಾಬೆಟ್ ನ್ಯೂಕ್ಲಿಯೋಟೈಡ್ ಅಂತ ಕರಿತೀವಿ ನಾವು, ಒಂದು ಎ ಅಂತ ಇರುತ್ತೆ, ಅದ್ರ ಬದಲು ಟಿ ಆಗಿಬಿಡುತ್ತೆ, ಒಂದೇ ಒಂದು ಲೆಟರ್ ಆದರೆ ಕಾಯಿಲೆಗಳು ಬರೋದು. ಇದು ನಾವು ಸಿಂಗಲ್ ಜೀನ್ ಡಿಸಾರ್ಡರ್ ಅಂತ ಕರಿತೀವಿ. ಇದು ಬಹಳ ಮುಖ್ಯ, ಇದನ್ನ ಎಲ್ಲ ತಿಳ್ಕೊಂಡಿರ್ಬೇಕು. ಕಾರಣ ಏನಂತಂದರೆ, ಈ ಸಿಂಗಲ್ ಜೀನ್ ಡಿಸಾರ್ಡರ್ ಅಂತ ನಾವು ಏನಂದ್ವೋ ಇದರಲ್ಲಿ ಅದು ಇನ್ಹೆರಿಟೆನ್ಸ್ ಪ್ಯಾಟ್ರನ್ ಅಂತ ಇರುತ್ತೆ. ಕೆಲವು ಕಾಯಿಲೆಗಳು ಈಗ ಯಾಕೆ 15,000 ಇದ್ದರೂ ನಮ್ಗೆ ಅಷ್ಟೊಂದು ಕಾಣ್ತಾ ಇಲ್ಲ ಅಂತಂದರೆ, ಕೆಲವು ಈ ಜೆನೆಟಿಕ್ ಡಿಸಾರ್ಡರು ಬರಬೇಕು ಅಂದರೆ ತಂದೆಲೂ ಮ್ಯೂಟೇಷನ್ ಆಗಿರಬೇಕು, ತಾಯಿಲೂ ಮ್ಯೂಟೇಷನ್ ಆಗಿರಬೇಕು.
ಓಕೆ,
ಎರಡೂ ಸೇರಿದಾಗ ಎರಡು ನಕಲಿನಲ್ಲಿ ರೂಪಾಂತರ ಆದರೆ ಅದು ಮಗುಗೆ ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಸಂಬಂಧದಲ್ಲಿ ಮದುವೆ ಆಗಬೇಡಿ.
ಎಸ್.
ಕಾರಣ ಏನಂದರೆ, ಈಗ ನೀವು ನೋಡೋಕೆ ಚೆನ್ನಾಗಿದ್ದೀರಾ, ಕಾರಣ ನಿಮ್ಮಲ್ಲಿ ಮ್ಯೂಟೇಷನ್ ಒಂದು ಕಾಪಿ ಇದೆ, ಚೆನ್ನಾಗಿದ್ದೀರಾ, ಇನ್ನೊಂದು ಕಾಪಿ ನಾರ್ಮಲ್ ಇದೆ. ಈಗ ನಾನು ಚೆನ್ನಾಗಿದ್ದೀನಿ, ನನ್ನಲ್ಲಿ ಒಂದು ನನಗೆ ಗೊತ್ತಿಲ್ಲ ಎಷ್ಟು ನನಗೆ ಮ್ಯೂಟೇಷನ್ ದೇಹದಲ್ಲಿದೆ ಗೊತ್ತಿಲ್ಲ, ಆದರೆ ಒಂದೊಂದು ಕಾಪಿ ಇದೆ, ಫೈನ್, I am normal. ಈಗ ಈ ಸಂಬಂಧದಲ್ಲಿ ಏನಾಗುತ್ತೆ ಅಂದರೆ, ಸೋದರ ಮಾವನ್ನ ಮದುವೆ ಆಗ್ತಾರೆ. ಸೋದರ ಮಾವನ ಮದುವೆ ಆಗ್ಬೇಕಾದ್ರೆ ತಾಯಿ ಮತ್ತು ತಮ್ಮ ಇಬ್ಬರಿಗೂ ಆ ಮ್ಯೂಟೇಷನ್ಗಳು ಕ್ಯಾರಿ ಆಗಿರುತ್ತೆ. ತಾಯಿಯಿಂದ ಮಗಳಿಗೆ ಬಂದಿದೆ, ಈಗ ಸೋದರ ಮಾವನಲ್ಲೂ ಇದೆ, ಮಗಳಲ್ಲೂ ಇದೆ. ಮದುವೆ ಆಗ್ತಾರೆ, ಸೋದರ ಮಾವನು ಚೆನ್ನಾಗಿರ್ತಾರೆ, ಮಗಳು ಚೆನ್ನಾಗಿದ್ದಾಳೆ. ಮದುವೆ ಆದಾಗ ಎರಡು ಕಾಪಿ ಸೇರ್ಕೊಳ್ಳುತ್ತಲ್ಲಿ. ಆವಾಗ ನಾವು ಮೆಂಟಲ್ ರಿಟಾರ್ಡೇಷನು, ಕಿವಿ ಕೇಳದೆ ಇರೋದು, ಕಣ್ಣು ಕಾಣದೇ ಇರೋದು, ಆಮೇಲೆ ಅಬ್ನಾರ್ಮಲ್ ಫೀಚರು, ತುಂಬ ಥರದ್ದು ಆ ಥರದ ಜೆನೆಟಿಕ್ ಡಿಸಾರ್ಡರ್ಸ್ಗಳು ನಾವು ನೋಡ್ಬೋದು. ಹಾಗಾಗಿ ಇಲ್ಲಿ ಎರಡು ಕಾಪಿ ಇದ್ದಾಗ ಬರುವಂಥ ಕಾಯಿಲೆಗಳು ಜಾಸ್ತಿ. ಕೆಲವು ಸಲ ಒಂದೇ ಕಾಪಿ ಇದ್ರೂ ಕೆಲವೊಂದು ಕಾಯಿಲೆ, ಹಂಟಿಂಗ್ಸ್ಟನ್ ಡಿಸೀಸ್ ಅಂತೀವಿ, ಕೆಲವೊಂದು ಕಾಯಿಲೆ ಅದೇನಾಗುತ್ತೆ ಅಂದರೆ ಒಂದೇ ಕಾಪಿ ಸಾಕು. ಈಗ ಹುಡುಗನಲ್ಲಿ ಏನೋ ಒಂದೇ ಕಾಪಿಲಿ ಮ್ಯೂಟೇಷನ್ ಇದೆ, ಹುಡುಗಿ ಚೆನ್ನಾಗಿದ್ದಾಳೆ, ಮದುವೆ ಆದಾಗ ಮಗು ಬರುತ್ತದು. ಅಂದರೆ ಅದ್ರಲ್ಲಿ ರೇಷಿಯೋ ಇದೆ, ಒಂದು ರೇಷಿಯೋ ಇದೆ. ಇದು ರಿಸೆಸಿವ್ ಅಂತೀವಿ, ಡಾಮಿನೆಂಟ್ ಅಂತ ಅಂತೀವಿ. ಹಾಗಾಗಿ ಕೆಲವೊಂದು ಕಾಯಿಲೆ ಎಕ್ಸ್ ಲಿಂಕ್ಡ್. ಎಕ್ಸ್ ಲಿಂಕ್ಡ್ ಅಂತಂದರೆ ತಾಯಿ ಕ್ಯಾರಿಯರು, ತಂದೆ ಇಂದ ಬಂದಿರೋ ಅಂಥದ್ದು. ಈಗ ಎಕ್ಸ್ ವರ್ಣತಂತುವಿನಲ್ಲಿ ಒಂದು ಮ್ಯೂಟೇಷನ್ ಆಗಿದೆ. ಹೆಣ್ಮಕ್ಳಲ್ಲಿ ಎರಡು ಎಕ್ಸ್ ಇರೋದ್ರಿಂದ ಒಂದು ಹಾಳಾಗೋಗಿದ್ರು ಇನ್ನೊಂದು ಚೆನ್ನಾಗಿರುತ್ತೆ. ಸೊ ಅವ್ರು ಏನಿಲ್ಲ, ಕ್ಯಾರಿಯರ್ ಅವರು. ಅವ್ರ ಗಂಡು ಮಗು ಹುಟ್ಟಿದ್ರೆ ಆ ಗಂಡು ಮಗುವಿಗೆ ಒಂದೇ ಎಕ್ಸ್ ಇರೋದ್ರಿಂದ ಮ್ಯೂಟೇಷನ್ ಆಗ್ಬಿಟ್ಟಿರುತ್ತಲ್ಲಿ. ಹಾಗಾಗಿ ಎಕ್ಸ್ ಲಿಂಕ್ಡ್ ಅಂತೀವಿ, ವೈ ಲಿಂಕ್ಡ್ ಅಂತೀವಿ. ಇದು ಒಂದು ಕೆಟಗರಿ ಆಫ್ ಜೆನೆಟಿಕ್ ಡಿಸಾರ್ಡರ್. ಭಾಳ ಹುಷಾರಾಗಿರ್ಬೇಕು ನಾವು ಯಾವುದೇ ಕಾರಣಕ್ಕೂ. ಸಂಬಂಧದಲ್ಲಿ ನಮ್ಮಲ್ಲಿ ಏನು ಅಂತಂದರೆ, ಸಂಬಂಧದಲ್ಲಿ ಏನಕ್ಕೆ ಮದುವೆ ಆಗ್ತಾರೆ ಅಂದರೆ, ಅಯ್ಯೋ ಆಸ್ತಿ ಯಾರಿಗೋ ಹೊರ್ಟೋಗುತ್ತೆ, ನಮ್ಮಮ್ಮ ಸಂಬಂಧನ ಉಳಿಸ್ಕೋಬೇಕು, ತಾಯಿ ಮನೆದು ಸಂಬಂಧ ಉಳಿಸ್ಕೋಬೇಕು ಅಂತೆಲ್ಲ ನಾವು ಯೋಚನೆ ಮಾಡ್ತೀವಿ. ಆದರೆ ಸಂಬಂಧದಲ್ಲಿ ಈ ಥರ ಮದುವೆ ಆದಾಗ ಆ ಹುಟ್ಟುವ ಮಕ್ಕಳಿಗೆ ಬಹಳಷ್ಟು ಕಾಯಿಲೆ ಬರುವ ಸಾಧ್ಯತೆ ಇದೆ.
ಓಕೆ.
ಕೆಲವರು ಅನ್ಬೋದು, ಅಯ್ಯೋ ನಾವು ಸಂಬಂಧದಲ್ಲಿ ಆಗಿದ್ದೀವಿ, ನಮಗೇನು ಬಂದಿಲ್ಲ ಅಂತ ಅನಿಸ್ಬೋದು.
ಹ್ಞೂ ಹ್ಞೂ
ಆದರೆ ಸಾಧ್ಯತೆ ಯಾಕಿದೆ ಅಂತ ಹೇಳಿದೆ ಅಂದರೆ, ರೇಷ್ಯೋ ನಾನು ಹೇಳಿದೆ, ಅದು 3:1 ರೇಷ್ಯೋ ಅಂತ. 4 ಮಕ್ಕಳಾದರೆ ಇಬ್ಬರು ಮಕ್ಕಳು ಕ್ಯಾರಿಯರು, ಒಂದಕ್ಕೆ ಕಾಯಿಲೆ, ಇನ್ನೊಂದು ನಾರ್ಮಲ್ಲು. ಅದು ಯಾವುದು ಅಂತ ಗೊತ್ತಿಲ್ಲ. ಮೊದಲನೇ ಮಗುನೇ ಕಾಯಿಲೆ ಇರ್ಬೋದು, ಎರಡನೇ ಮಗುಗೆ ಕಾಯಿಲೆ. ಆದರೆ ನಮಗೆ ಆ ಪರ್ಮಿಟೇಷನ್ ಕಾಂಬಿನೇಷನ್ಲಿ ಗೊತ್ತಾಗೋದಿಲ್ಲ, ಗೆಮಿಟ್ ಸೆಗ್ರಿಗೇಷನ್ ಆಗ್ಬೇಕಾದ್ರೆ. ಹಾಗಾಗಿ ಆದಷ್ಟು ಸಂಬಂಧದಲ್ಲಿ ಮದುವೆ ಆಗಲೇಬಾರ್ದು. ಸೊ ಬೈ ಚಾನ್ಸ್ ಆಗೋಯ್ತು, ಆಗ್ಬಿಟ್ಟಿದ್ದೀವಿ, ಏನೋ ಒಂದು ಕಾರಣ ಬಲವಂತವಾಗಿ ಆಯಿತು. ಈಗ ನಾವು ಏನು ಮಾಡೋದು, ಭಯ ಇದೆ. ಈಗ ನಮಗೆ ಅಬ್ನಾರ್ಮಲ್ ಮಗು ಹುಟ್ಬೋದು, ಮೆಂಟಲಿ ರಿಟಾರ್ಡೆಡ್ ಮಗು ಹುಟ್ಬೋದು. ಏನು ಅಂದರೆ ಅಲ್ಲೂ ಒಂದು ನಮಗೆ ಪ್ರಿಕಾಷನ್ ಇದೆ, ಪ್ರೀನೇಟಲ್ ಡಯಾಗ್ನೋಸಿಸ್ ಅಂತ ಇದೆ. ಅಂದರೆ ಈಗ ನಾನು ಗೊತ್ತು, ಈಗ ನಾವು ಫ್ಯಾಮಿಲಿ, ನಾವು ಸಂಬಂಧದಲ್ಲಿ ಮದುವೆ ಆಗಿದ್ದೀವಿ ಅಂತ. ಮದುವೆ ಆದಾಗ ಕ್ಯಾರಿಯರ್ ಸ್ಕ್ರೀನಿಂಗ್ ಅಂತ ಒಂದು ಸ್ಕ್ರೀನಿಂಗ್ ಇದೆ, ಜೆನೆಟಿಕ್ ಸ್ಕ್ರೀನಿಂಗ್ಗಳಿವೆಲ್ಲ ಇದು ಅವೈಲೇಬಲ್ ಇದೆ, ಜನಸಾಮಾನ್ಯರಿಗೆ ಗೊತ್ತಿಲ್ಲ ಅಷ್ಟೇ. ಈಗ ನನಗೆ ಅನುಮಾನ ಇದೆ, ಅಯ್ಯೋ ನಮ್ಮ ಫ್ಯಾಮಿಲಿಲಿ ಈ ಕಾಯಿಲೆ ಇತ್ತು, ಏನಾದರೂ ಮಗುಗೆ ಬಂದ್ಬಿಡ್ಬೋದು ಅಂತ. ನಾನೇನು ಮಾಡ್ತೀನಿ ಅಂದರೆ, ನಾನು ಅದರಲ್ಲಿ ನನಗೆ ಮ್ಯೂಟೇಷನ್ ಆಗಿದೆಯಾ ಅಂತ ನಾನು ಟೆಸ್ಟ್ ಮಾಡಿಸ್ಕೊಂತೀನಿ, ಆಮೇಲೆ ನನ್ನ ಪಾರ್ಟ್ನರ್ಗೂ ಟೆಸ್ಟ್ ಮಾಡಿಸ್ತೀನಿ. ಸೊ ಅಲ್ಲಿ ಕ್ಲಿಯರು, ಇಬ್ಬರಲ್ಲೂ ಏನಾದ್ರು ಇತ್ತು ಅಂದರೆ 100% ಮಗುಗೆ ಪ್ರಾಬ್ಲಮ್ ಆಗುತ್ತೆ. ಅಥವಾ ಒಬ್ರಿಗಿತ್ತು ಅಂದರೆ ಒಂದು ಕಾಪಿ ಇದ್ರೆ ಏನಾಗೋದಿಲ್ವಲ್ಲ, ಸೊ ತೊಂದರೆ ಇಲ್ಲ. ಅದಾದಮೇಲೆ ಪ್ರೆಗ್ನೆನ್ಸಿಲಿ ಬೇಕಾದಷ್ಟು ಪ್ರೀನೇಟಲ್ ಡಯಾಗ್ನೋಸಿಸ್ ಅಂತ ಇದೆ. ಮಗು ಚೆನ್ನಾಗಿದೆಯಾ ಇಲ್ವಾ, ಎಷ್ಟು ಬ್ಯೂಟಿಫುಲ್ ಸೈನ್ಸ್ ಇದೆ ಇವಾಗ ಅಂದರೆ, ಮಗು ಚೆನ್ನಾಗಿದೆಯಾ ಇಲ್ವಾ, ಅದಕ್ಕೇನಾದ್ರು ಕಾಯಿಲೆ ಬಂದಿದೆಯಾ, ಅದ್ರ ಹಾರ್ಟ್ ಚೆನ್ನಾಗಿ ಕೆಲಸ ಮಾಡ್ತಿದ್ಯಾ, ಇದೆಲ್ಲ ಟೆಸ್ಟ್ ಮಾಡ್ಬೋದು. ಪ್ರೀನೇಟಲ್ ಡಯಾಗ್ನೋಸಿಸ್ ಅಂತ ಅದು ಪ್ರಸವ ಪೂರ್ವ ವೈದ್ಯಕೀಯ ತಳಿ ವಿಜ್ಞಾನದ ಪರೀಕ್ಷೆಗಳದು.
ಅಂದರೆ ಇದು ಮಗು ಅಂದರೆ ಗರ್ಭದಲ್ಲಿರುವಾಗ, ಬಟ್ ಎಷ್ಟು ಎಷ್ಟು ತಿಂಗಳಲ್ಲಿದ್ದಾಗ ಮಾಡ್ಕೋಬೇಕು ಇದನ್ನ?
ಗರ್ಭದಲ್ಲಿ ಇದ್ದಾಗ್ಲೇನೆ ಅದು ಫಸ್ಟ್ ಟ್ರೈಮಿಸ್ಟರ್, ಎರಡನೇ ತಿಂಗಳಿಂದಾನೇ ಶುರು ಮಾಡ್ಬೋದು, ಗೊತ್ತಾಗೋಗ್ಬಿಡುತ್ತೆ. ಏನು ಮಾಡ್ತಾರೆ ಅಂದರೆ ಅಲ್ಟ್ರಾಸೋನೋಗ್ರಫಿ ಅವೆಲ್ಲ ಮಾಡ್ತಾರೆ, ಅದರಲ್ಲಿ ಅಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ. ಏನು ಮಾಡ್ತಾರೆ, ಆಮ್ನಿಯಾಟಿಕ್ ಫ್ಲೂಯಿಡ್ ಅಂತ ಇರುತ್ತೆ. ಈ ಮಗು, ಈ ಭ್ರೂಣ ಇದೆಯಲ್ಲ, ಅದ್ರ ಸುತ್ತ ಒಂದು ದ್ರವ ಇರುತ್ತೆ, ನೀರು ಅಂತಂತಾರೆ ನೋಡಿ, ಅದು ಹೆರಿಗೆ ಆಗ್ಬೇಕಾರೆ ಅದನ್ನು ತಗೊಂತಾರೆ.
ಹೌದೌದು.
ಅದರಲ್ಲಿ ಜೀವಕೋಶ ಇರುತ್ತೆ, ಅದನ್ನು ಬೆಳೆಸ್ತಾರೆ, ಕಲ್ಚರ್ ಅಂತ ಅಂತೀವಿ ಅದನ್ನು, ಸೆಲ್ ಕಲ್ಚರ್ ಅಂತ ಅಂತೀವಿ. ಅದನ್ನು ಜಾಸ್ತಿ ಮಾಡಿಬಿಟ್ಟು ಅದರಲ್ಲಿ DNA test ಮಾಡ್ತಾರೆ, ಕ್ರೊಮೋಸೋಮ್ ಟೆಸ್ಟ್ ಮಾಡ್ತಾರೆ. ಅದ್ಭುತವಾಗಿದೆ ಸೈನ್ಸ್ ಇದು. ಅದನ್ನೆಲ್ಲ ಟೆಸ್ಟ್ ಮಾಡಿ ಕರಾರುವಕ್ಕಾಗಿ 100% ಈ ಮಗುಗೆ ಈ ಕಾಯಿಲೆ ಇದೆ ಅಥವಾ ಇಲ್ಲ, ಅದಕ್ಕೆ 100ಕ್ಕೆ 100 ಅದು. ಅದರಲ್ಲಿ ಏನು 99% ಆ ಥರ ಏನಿಲ್ಲ, ಅದು ಕರೆಕ್ಟಾಗಿ 100% ಅಕ್ಯುರಸಿ ಗೊತ್ತಾಗುತ್ತೆ.
ಬಟ್ ಅದಕ್ಕೆ ಎಷ್ಟು ದಿನ ತಗೊಳುತ್ತೆ ಟೆಸ್ಟ್ ಮಾಡೋಕ್ಕೆಲ್ಲ?
ಟೆಸ್ಟ್ ಒಂದು ವಾರ 15 ದಿನ ಅಷ್ಟೇ.
ಎಲ್ಲ ಕಡೆನೂ ಇದೆ. ಬೆಂಗಳೂರಲ್ಲೂ ಭಾಳಷ್ಟು ಈ ಸೆಂಟ್ ಜಾನ್ಸ್ ಹಾಸ್ಪಿಟಲ್ ಎಲ್ಲ ಇದೆಯಲ್ಲ.
ಬಟ್ ಆ ಥರ ಕಾಯಿಲೆ ಇದೆ ಅಂದ್ರೆ ಏನು ಮಾಡ್ಬೇಕು ಮಕ್ಕಳು, ಅದು ಸಾರಿ ತಂದೆ ತಾಯಿಗಳು ಅವಾಗ?
ಅವಾಗ ಅದು ಡಿಸೈಡ್, ಅವರು ಕೌನ್ಸಿಲರ್ ಹತ್ರ ಹೋಗ್ತಾರೆ, ಕಳಿಸ್ತಾರೆ. ಈಗ ಮಗುಗೆ ಡಿಫೆಕ್ಟ್ ಇದೆ, ಕೌನ್ಸಿಲರ್ ಹತ್ರ ಕಳಿಸ್ತಾರೆ. ಕೌನ್ಸಿಲರು ಹೇಳ್ತಾರೆ, ನೋಡಿ ಇದೆಲ್ಲ ಹಿಂಗಿದೆ, ಈ ಥರ ಈ ಮಗು ಹಿಂಗೆ ಹುಟ್ಟಿದ್ರೆ ಇದಕ್ಕೆ ಈ ಥರ ತೊಂದರೆ ಇರುತ್ತೆ, ಏನು ಮಾಡ್ತೀರಾ ಅಂತ. ಇಲ್ಲಿ ಕೌನ್ಸಿಲಿಂಗಲ್ಲಿ ತಂದೆ ತಾಯಿಗಳದೇ ಫೈನಲ್ ಇದು. ಕೆಲವು ಈ ವೆಸ್ಟರ್ನ್ ಕಂಟ್ರೀಸಲ್ಲಿ ಈ ಥರ ಏನಾರು ಆದರೂ ಉಳಿಸ್ಕೊಂತಾರೆ ಮಗುನ, ಆದರೂ ಪರವಾಗಿಲ್ಲ ನನಗೆ ಆ ಮಗು ಬೇಕು ಅನ್ನೋದು, ಆ ಥರನೂ ಇದ್ದಾರೆ. ಇಲ್ಲ ಬೇಡಪ್ಪ ನಮಗೆ ಒಂದು ಚೆನ್ನಾಗಿರೋ ಮಗುನೇ ಸಾಕೋಕ್ಕಾಗಲ್ಲ, ಇನ್ನು ಅಬ್ನಾರ್ಮಲ್ ಮಗುನ, ಅದು ಅಂದರೆ ಲೈಫ್ ಟೈಮು ನೋಡ್ಕೋಬೇಕಾಗುತ್ತದು, not easy job. ಆ ಒಂದು ಎಮೋಷ್ನಲ್ ಆಗಿ ನಾನು ಅಯ್ಯೋ ಆ ಮಗು ಬೇಕು, ಅದನ್ನ ಹೆಂಗೆ ಸಾಯಿಸೋದು ಅನ್ನೋದೆಲ್ಲ ಯೋಚನೆ ಮಾಡ್ತಾ ಕೂತ್ರೆ ಆ ಮಗು ಹುಟ್ಟಿದ ಮೇಲೆ ಲೈಫ್ ಟೈಮ್ ಅದನ್ನ ನೋಡ್ಕೋಬೇಕು. ಅದೆಲ್ಲ ಯೋಚನೆ ಮಾಡಿ ತಂದೆ ತಾಯಿ ಡಿಸೈಡ್ ಮಾಡಿದ್ರೆ ಅದನ್ನ ಅಬಾರ್ಟ್ ಮಾಡ್ತಾರೆ. ಅದಕ್ಕೆ ಇದಿದೆ, ಅದು ಪರ್ಮಿಷನ್ ಇದೆ, ಅದು ಲೀಗಲಿ ಅದನ್ನು ಪರ್ಮಿಟ್ ಮಾಡಿದ್ದಾರೆ, ಅಬಾರ್ಟ್ ಮಾಡ್ಬೋದು ಅದನ್ನು.
ಅಂದ್ರೆ ಇಷ್ಟು ದಿನಗಳ ಒಳಗಡೆ ಅದನ್ನ ಮಾಡ್ಕೋಬೇಕಂದ್ರೆ
ಅದು ಫಸ್ಟ್ ಟ್ರೈಮಿಸ್ಟರ್ ಸೆಕೆಂಡ್ ಒಳಗಡೆನೆ ಮಾಡಬೇಕು, ತುಂಬ ಅದು ಜಾಸ್ತಿ ಆದಂಗೆ ಆಗೋದಿಲ್ಲ ಅದು. ಹಾಗಾಗಿ ಫಸ್ಟ್ ಟ್ರೈಮಿಸ್ಟರ್ ಅಂದರೆ ಮೊದಲ 3 ತಿಂಗಳಲ್ಲೇ ಗೊತ್ತಾಗೋಗುತ್ತದು. ತುಂಬ ಚೆನ್ನಾಗಿ ಈಗ ಹೆಂಗಿದೆ ಅಂತಂದರೆ ಮಾಲಿಕ್ಯುಲರ್ ಲೆವೆಲ್ ಡಯಾಗ್ನೋಸಿಸ್ ಇದೆಯಲ್ಲ, ನಮ್ಮ ಜನ ಗೊತ್ತಿಲ್ಲ ಅಷ್ಟೇ. ಆ ಲೆವೆಲಲ್ಲಿ ಜೀನೋಮಿಕ್ ಲೆವೆಲಲ್ಲಿ ರಿಸರ್ಚ್ ನಡೆದಿದೆ, ಇದೆ ಸವಲತ್ತಿದೆ, ಅದ್ರದ್ದು ಸೌಲಭ್ಯ ಇದೆ. ಮತ್ತು ತುಂಬ ಜಾಸ್ತಿ ಏನೂ ಆಗೋದಿಲ್ಲ, ಅದು ಲಿಮಿಟೆಡ್, ನಮ್ಮ ಕೈಗೆ ಎಟ್ಕಂತದ್ರಲ್ಲೇ ಇರೋದ್ರಿಂದ ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ, ಬಟ್ ಓಕೆ ಫೈನ್. ಇದು ಮೊದಲನೇ ಕೆಟಗರಿ ನಾನು ಹೇಳಿದೆ, ಸಿಂಗಲ್ ಜೀನ್ ಡಿಸಾರ್ಡರ್ ಅಂತೇಳಿ, ಮೆಂಡಿಲಿಯನ್ ಡಿಸಾರ್ಡರ್ ಅಂತ. ನೆಕ್ಸ್ಟ್ ಲೆವೆಲ್ಲು ಕ್ರೋಮೋಸೋಮಲ್ ಡಿಸಾರ್ಡರ್ ಅಂತ ತುಂಬ ಮುಖ್ಯ, ಎಲ್ಲ ಇದನ್ನ ತಿಳ್ಕೊಂಡೇ ಇರಬೇಕು. ಇಲ್ಲೊಂದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಅದನ್ನ ಹೇಳ್ತೀನಿ. ಕ್ರೋಮೋಸೋಮಲ್ ಡಿಸಾರ್ಡರ್ ಅಂದರೆ ನನ್ನಲ್ಲಿ 46 ವರ್ಣತಂತು ಅಷ್ಟೇ ಇರಬೇಕು, 47 ಆಗಬಾರ್ದು, 45 ಆಗಬಾರ್ದು. ಜಾಸ್ತಿ ಅಥವಾ ಸಾಮಾನ್ಯವಾಗಿ ನಾವು ಎಲ್ಲದಕ್ಕೂ ಬೇಕು ಬೇಕು ಅಂತ ಆಸೆ ಪಡ್ತೀವಿ, ಆದರೆ ಜಾಸ್ತಿ ಆದರೂ ಅದು ಡೇಂಜರು, ಕಮ್ಮಿ ಆದ್ರೂ ತೊಂದರೆನೇ. ಹೈಪರ್ ಹೈಪೋ ಎರಡೂ ಕಷ್ಟನೇ, 46 ಇರಬೇಕು. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಮಗುನಲ್ಲಿ 46 ಬದಲು 47 ಇರುತ್ತೆ, 47 ವರ್ಣತಂತು ಇರುತ್ತೆ. ಅದು ಕಾಯಿಲೆ. ಮೆಂಟಲಿ ರಿಟಾರ್ಡೆಟಿವ್ ನೀವೆಲ್ಲ ನೋಡಿರ್ಬೋದು, ಈ ಮೆಂಟಲಿ ಚಾಲೆಂಜ್ ಮಕ್ಳುಗಳಿರುತ್ತೆ, ಬೇಕಾದಷ್ಟು ನಾವು ಸೆಲೆಬ್ರಿಟಿಗಳಲ್ಲೇ ನೋಡಿದ್ದೀವಿ, ಆ ಮಗುಗೆ ಆ ಥರ ಆಗಿತ್ತು ಅಂತೆಲ್ಲ ಶೋಗಳಲ್ಲೆಲ್ಲ ತೋರಿಸಿರ್ತಾರಲ್ಲ. ಕಾರಣ ಏನು ಅಂತಂದರೆ ಕ್ರೋಮೋಸೋಮಲ್ ಡಿಸಾರ್ಡರ್. ಅದು ವೂಲ್ಫ್ ಅರ್ಷಾನ್ ಸಿಂಡ್ರೋಮ್ ಅನ್ನೋ ಅದು ಒಂದು ಸೆಲೆಬ್ರಿಟಿಗೆ ಆ ಮಗುನ ತೋರಿಸಿದ್ರು, ಅದು ವೂಲ್ಫ್ ಅರ್ಷಾನ್ ಸಿಂಡ್ರೋಮ್ ಅಂತ ನಾವು ಹೇಳ್ಬೋದು. ಆ ರೀತಿ ಈ ಜಾಸ್ತಿ ಆದಾಗ್ಲೂ ಡೌನ್ ಸಿಂಡ್ರೋಮು ತುಂಬ ಕಾಮನ್ ಸರ್. ನೀವು ಈಗ ನೀವೆಲ್ಲ ಸುಮ್ಮನೆ ಈ ಸಿಟಿಗೆ ಒಂದು ರೌಂಡ್ ಹೋಗಿ ನೋಡ್ಕೊಂಬನ್ನಿ, ಈ ದೇವಸ್ಥಾನದಲ್ಲೋ ಮಾರ್ಕೆಟಲ್ಲೋ ಮಗು ಒಬ್ಬ ದಪ್ಪಕ್ಕಿರ್ತಾನೆ, ಅವನು ಮೊಂಗಲಾಯ್ಡ್ ಫೇಸ್ ಅಂತೀವನ್ನ, ಮೂಗು ಚಪ್ಪಟೆ ಆಗಿರುತ್ತೆ, ತಂದೆ ತಾಯಿಯವನ್ನ ಕೈ ಹಿಡ್ಕೊಂಡು ಅಥವಾ ಮಗಳನ್ನ ಕೈ ಹಿಡ್ಕೊಂಡು ಹೋಗ್ತಿರ್ತವೆ, ನಾಲ್ಗೆ ಚಾಚಿರ್ತವೆ, ಒಂಥರ ಇದು ನೋಡಿದ ತಕ್ಷಣ ಇದು ಅಬ್ನಾರ್ಮಲ್ ಅಂತ ಗೊತ್ತಾಗೋಗ್ಬಿಡುತ್ತೆ. ಅದು ಡೌನ್ ಸಿಂಡ್ರೋಮ್ ಅಂತ ನಾವು ಹೇಳ್ತೀವಿ. ಅದರಲ್ಲಿ 21ನೇ ಟ್ರೈಸೋಮಿ 21 ಅಂತ 21ನೆಯ ವರ್ಣತಂತು ಇದೆಯಲ್ಲ, 1 2 3 4 ಅಂತ ಇರುತ್ತೆ ವರ್ಣತಂತುಗಳು. 21ನೇ ವರ್ಣತಂತು 2 ಬದಲು 3 ಇರುತ್ತೆ.
ಬರೀ ಒಂದು ಸಣ್ಣದದು, ಸಣ್ಣ ವರ್ಣತಂತು ಮೂರಿರೋದ್ರಿಂದ ಎರಡರ ಬದಲು ಡೌನ್ ಸಿಂಡ್ರೋಮ್ 600 ಮಕ್ಕಳಲ್ಲಿ ಒಂದು ಮಕ್ಕಳಿಗೆ ಈ ಥರ ಬರುತ್ತೆ ಕಾಯಿಲೆ. ಡೌನ್ ಸಿಂಡ್ರೋಮು, ಪಟಾಸು, ಎಡ್ವರ್ಡ್ಸು ಅಥವಾ ಕ್ಲೈನಿಫಿಲ್ಟರ್ಸ್ ಅಂತ ನಾನು ಹೇಳಿದೆ. ಪುರುಷರಲ್ಲಿ ವರ್ಣ ಇದು ಸೆಕ್ಸ್ ಕ್ರೋಮೋಸೋಮಲ್ಲಿ ಏನಾದ್ರು ತೊಂದರೆ ಆದರೆ, ಅದೇ ಥರ ಮಹಿಳೆಯರಲ್ಲೂ ಟರ್ನರ್ ಸಿಂಡ್ರೋಮ್ ಅಂತ ಇದೆ. ಈ ಹೆಣ್ಮಕ್ಳು ಹೆಂಗೆ ಅಂತಂದರೆ ಹೆಣ್ಮಕ್ಳು ಹಂಗಿರ್ತಾರೆ, ಒಳಗಡೆ ಯೂಟ್ರಸ್ಸು ಫೆಲೋಪಿಯನ್ ಏನೂ ಇರೋದಿಲ್ಲ. ಆ ಮಕ್ಕಳಿಗೆ ಋತುಮತಿಯರೇ ಆಗಿರಲ್ಲ. ತುಂಬ ಕಡೆ ಏನಾಗುತ್ತೆ ಅಂದರೆ ಇದೆಲ್ಲ ಫೈನಲಿ ಕೋರ್ಟ್ಗೆ ಡಿಸ್ಪ್ಯೂಟ್ ಹೋಗ್ತಾರೆ ಅವರು. ಹೆಂಗೆ ಅಂದರೆ ಡೈವೋರ್ಸ್ಗೆ ಆ ಮದುವೆ ಮಾಡಿಬಿಡ್ತಾರೆ. ಆ ಹುಡುಗಿಗೆ ಋತುಸ್ರಾವಣೆ ಶುರು ಆಗಿರೋದಿಲ್ಲ, ಅದನ್ನು ಮದುವೆ ಮಾಡಿಬಿಡ್ತಾರೆ. ಕಾರಣ ಏನಂದರೆ ಮದುವೆ ಆದಮೇಲೆ ಸರಿ ಆಗಿಬಿಡುತ್ತೆ. ಹಳ್ಳಿಗಳಲ್ಲಿ ಅದೊಂದು ಇರುತ್ತೆ ಮಿತ್ತು, ಅಯ್ಯೋ ಪಾಪ ವೀಕ್ ಇದ್ದಾಳೆ, ಮದುವೆ ಆದಮೇಲೆ ಎಲ್ಲ ಸರಿ ಆಗೋಗುತ್ತೆ, ಅದಕ್ಕದೇ ಸರಿ ಆಗಿಬಿಡುತ್ತೆ ಅಂತ. ಮದುವೆ ಆದಮೇಲೂ ಸರಿ ಆಗಲ್ಲ, ಏಕೆಂದರೆ ಅದು ಜೆನೆಟಿಕ್ ಪ್ರಾಬ್ಲಮ್ಮು. ಹಾಗಾಗಿ ಏನಾಗುತ್ತೆ, ಮದುವೆ ಆದಮೇಲೂ ಋತುಮತಿ ಆಗಲ್ಲ, ಅವಳಿಗೆ ಫರ್ಟಿಲಿಟಿ ಇರೋದಿಲ್ಲ, ಅವಳು ಹೆಣ್ಣೇ ಅಲ್ಲ, ಅರ್ಧಂಬರ್ಧ ಒಳಗಡೆ ಬ್ರೆಸ್ಟ್ ಡೆವಲಪ್ಮೆಂಟ್ ಇರೋದಿಲ್ಲ. ಆಮೇಲೆ ಸ್ವಲ್ಪ ಬಿಹೇವಿಯರಲ್ ಇದು ನೋಡಿದ್ರೆ ತುಂಬ ಸ್ವಲ್ಪ ಎಕ್ಸ್ಪರ್ಟ್ ಇದ್ದವ್ರಿಗೆ ಗೊತ್ತಾಗೋಗುತ್ತೆ ಇದೇನೋ ಸ್ವಲ್ಪ ತೊಂದರೆ ಇದೆ ಅಂತೇಳಿ. ಇದು ವರ್ಣತಂತುವಿನಿಂದ ಬರೋಂಥದ್ದು. ಇದಕ್ಕೆ ಮುಖ್ಯ ಕಾರಣ ತಂದೆ ಅಥವಾ ತಾಯಿಯದು, ಅದರಲ್ಲಿ ಎಸ್ಪೆಷಲಿ ಇನ್ಕ್ರೀಸ್ಡ್ ಮೆಟರ್ನಲ್ ಏಜ್. ವಯಸ್ಸಾದಾಗ ತಾಯಿ ಮಗುನ ಪಡೆದ್ರೆ ಈ ಥರದ ಮಕ್ಕಳು ಹುಟ್ಟುವ ಸಾಧ್ಯತೆ ಅಧಿಕ. ಅದೇ ಮೇನ್ ರೀಸನ್. ಅದ್ರ ಜೊತೆಗೆ ತಾಯಿ ಸೇವಿಸುವ, ತಂದೆ ತಾಯಿ ಸೇವಿಸುವ ಆಹಾರ ಆಗಿರ್ಬೋದು, ಈ ಜಂಕ್ ಫುಡ್ ಆಗಿರ್ಬೋದು, ಇವೆಲ್ಲ ಏನಾಗುತ್ತೆ ಮ್ಯೂಟೇಷನ್ ಆಗುತ್ತೆ. ಅದು ಹೆಂಗೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅವರು ಸೇವಿಸುವ ಆಹಾರ, ಅವ್ರ ಲೈಫ್ ಸ್ಟೈಲು, ಈಗ ಸ್ಮೋಕ್ ಮಾಡ್ಬೋದು. ಫೀಟಲ್ ಆಲ್ಕೋಹಾಲ್ ಸಿಂಡ್ರೋಮ್ ಅಂತ ಇದೆ. ಪ್ರೆಗ್ನೆನ್ಸಿಲಿ ಯಾರು ಆಲ್ಕೋಹಾಲ್ನ ಸೇವನೆ ಮಾಡ್ತಾರೆ ಅವ್ರಿಗೆ ಹುಟ್ಟುವ ಮಕ್ಕಳಿಗೆ ಮೆಂಟಲ್ ರಿಟಾರ್ಡೇಷನ್ ಆಗುತ್ತೆ. ಈಗ ನೋಡಿ MNCಲಿ ಎಲ್ಲ ITಲಿ ಇರ್ತಾರೆ. ಅಂದರೆ ವೆಸ್ಟರ್ನ್ ಟ್ರೆಂಡ್ ಹೆಂಗಿದೆ ಅಂತಂದರೆ ಸ್ಮೋಕಿಂಗು, ಆಲ್ಕೋಹಾಲು ಏನು ಅದೇನು ದೊಡ್ಡದು ಅಂತ ಅನ್ಸೋದಿಲ್ಲ. ಆದರೆ ನಮ್ಮ ದೇಶದಲ್ಲಿ ಮಹಿಳೆಗೆ, ಹೆಣ್ಣಿಗೆ ಯಾಕೆ ಅಷ್ಟೊಂದು ಒಂದು ಒಳ್ಳೆ ಸ್ಥಾನ ಕೊಟ್ಟಿರೋದು ಅಂದರೆ, ಒಂದು ವ್ಯಕ್ತಿಯ ಜೀವನನ ಡಿಸೈಡ್ ಮಾಡೋದೇ ಹೆಣ್ಣು.
ಹ್ಞೂ ಹ್ಞೂ ಹ್ಞೂ
ತಾಯಿಯಾಗಿ ಅವಳು ಗರ್ಭಾವಸ್ಥೆಯಲ್ಲಿ ಇದ್ದಾಗ ಎಷ್ಟು ಕೇರ್ಫುಲ್ಲಾಗಿ ಇರ್ತಾಳೆ ಅವಳು ಅಂದರೆ ಅದರ ಮೇಲೆ ಆ ಮಗುವಿನ ಭವಿಷ್ಯ ನಿರ್ಧಾರ ಆಗುತ್ತೆ.
ಸೊ ಎರಡು ಹೇಳಿದ್ರಿ ನೀವು, ಮೂರನೇದು ನಾಲ್ಕನೇದು.
ಈಗ ಈ ವಯಸ್ಸಾದಾಗ ಯಾಕೆ ಇದಾಗುತ್ತೆ ಅಂದರೆ ಅನಿಸ್ಬೋದು. ಈಗ ಕೆಲವ್ರಿಗೆ ಅನ್ಸುತ್ತೆ, ಅಯ್ಯೋ ಇವ್ರು ಏನೋ ಹೇಳ್ತಾ ಇದ್ದಾರೆ, ಈ ಸೆಲೆಬ್ರಿಟಿಗಳು 40 ವರ್ಷ ಆದಮೇಲೆ ಸುಮಾರು ಜನ ಇದ್ದಾರೆ, 40 45 ಆದಮೇಲೆ ಮಗು ಆಗುತ್ತೆ, ಏನು ಚೆನ್ನಾಗಿದ್ದಾರಲ್ಲ, ಹೆಂಗೆ ಯಾವುದಕ್ಕೂ ತಾಳೆನೇ ಆಗ್ತಾ ಇಲ್ವಲ್ಲ ಅಂತ ಅನಿಸ್ಬೋದು. ಕಾರಣ ಏನಂದರೆ ಸೆಲೆಬ್ರಿಟಿಗಳು ಅವರೆಲ್ಲ ಎಲ್ಲೋಗ್ತಾರೆ ಅಂದರೆ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅಲ್ಲಿ ಗೈನಕಾಲಜಿಸ್ಟ್ ಕಮ್ ಜೆನೆಟಿಸ್ಟ್ ಅವರು ಒಂದು ಟೀಮೇ ಇರುತ್ತೆ ಅಲ್ಲಿ. ಈಗ ಇವ್ರಿಗೆ ವಯಸ್ಸಾಗಿದೆ ಅಂದ ತಕ್ಷಣ ರೆಫರಲ್ ಮಾಡ್ತಾರೆ ಜೆನೆಟಿಸ್ಟ್ ಹತ್ರ, ಅಲ್ಲಿ ಹೋಗ್ತಾರೆ, ನಿಮ್ಗೆ ಎಷ್ಟು ವಯಸ್ಸು, ನಿಮ್ಮ ಎಥಿನಿಸಿಟಿ ಏನು ಎಲ್ಲ ತಗೊಂತಾರೆ. ಪ್ರತಿ ಸಲ ಅವರಿಗೆ ಚೆಕ್ ಮಾಡ್ತಾರೆ, ಅಲ್ಟ್ರಾಸೌಂಡ್ ಸ್ಕ್ಯಾನು, ಇದು ನನ್ನ ಪ್ರೀನೇಟಲ್ ಡಯಾಗ್ನೋಸಿಸ್ ಎಲ್ಲ ಇದ್ನಲ್ಲ, ಫಸ್ಟ್ 1 or 2 ಮಂತ್ಸಲ್ಲೇ ಗೊತ್ತಾಗುತ್ತೆ ಮಗು ತೊಂದರೆ ಇದೆ ಅಂದರೆ ಅಬಾರ್ಟ್ ಮಾಡ್ತಾರೆ. ಇದು ಹೆಂಗೆ ಅಂದರೆ ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಈಗ ಅವ್ರಿಗೇನೋ ಒಂದು ಮಗು ಹುಟ್ಟಿತು, ಅದು ಎಷ್ಟನೇ ಮಗು, ಅದಕ್ಕೆ ಮೊದಲು ಎಷ್ಟು ಅಬಾರ್ಷನ್ ಆಗಿತ್ತು ಯಾರು ಗೊತ್ತು. ನಾವು ನೋಡೋದೇನು ಅಂದರೆ ನಮ್ಮ ಕಣ್ಣು ಕಾಣೋದು, ಅವ್ರಿಗೆ ವಯಸ್ಸಾಗಿದೆ, ಮಗು ಚೆನ್ನಾಗಿದೆ, ನಾನು ನನ್ನ ಕೆರಿಯರ್ ನನಗೆ ಮುಖ್ಯ. ಅದಕ್ಕೋಸ್ಕರ ಹೆಣ್ಣು ಎಲ್ಲೋ ಕಡೆ ಕಾಂಪ್ರಮೈಸ್ ಆಗಬೇಕು. ನಾನು ಏನು ಕೆರಿಯರಲ್ಲಿ ನಾನು ಏನೇ ಮಾಡ್ಬೋದು, ನಾನು ದೊಡ್ಡದೇನೋ ಅಚೀವ್ ಮಾಡ್ಬೋದು, at the end of the day ನನ್ನ ಮಗು ಅಬ್ನಾರ್ಮಲ್ ಅಂದರೆ ನಂದು ಎಲ್ಲದೂ ಪ್ರಯೋಜನನೇ ಇಲ್ಲ. ಹಾಗಾಗಿ ವಯಸ್ಸಿಗೂ ಇದಕ್ಕೂ ಏನು ಸಂಬಂಧ ಅಂತ ನೀವೇನಾದರೂ ಕೇಳೋದಾದರೆ, ತಾಯಿ ವಯಸ್ಸು ಭಾಳ ಮುಖ್ಯ. ಗಂಡಸಿಂದ ಅಷ್ಟೊಂದು ಕೌಂಟ್ ಆಗೋದಿಲ್ಲ. ಅವನಿಗೆ 40 45 ಆದ್ರೂ ಏನು ಅಂಥ ಒಂದು ಎಫೆಕ್ಟ್ ಆಗಲ್ಲ. ಆದರೆ ತಾಯಿ ಕರೆಕ್ಟ್ ವಯಸ್ಸು ಮಗು ಅಥವಾ ಮದುವೆಗೆ ಅಂದರೆ 22 ವರ್ಷದಿಂದ 28 ವರ್ಷದ ಒಳಗಡೆ ಮದುವೆ ಆಗಿ, 28 ಜಾಸ್ತಿನೇ, ಅದರ ಒಳಗಡೆ ಮದುವೆ ಆಗಿ ಮಗು ಆದರೆ ಖಂಡಿತವಾಗ್ಲೂ that is the ಒಂದು ಎಕ್ಸಾಕ್ಟ್ ಏಜ್ ಅದು. ನಿಮಗೆ ಒಳ್ಳೆ ಆರೋಗ್ಯವಂತ ಮಗು ಪಡಿಬೇಕು ನೀವು ಅಂತಂದರೆ ಇದು 28ರ ಮೇಲೆ ರಿಸ್ಕ್ ಶುರು ಆಗಿಬಿಡುತ್ತೆ, 30ರ ಮೇಲೆ ರಿಸ್ಕೇ ಅದು. ಯಾವುದೋ ಒಂದು ಪಾಯಿಂಟಲ್ಲಿ ಪೋಸ್ಟ್ಪೋನ್ ಮಾಡ್ತಾ ಬರ್ತಾರೆ. ಇವಾಗ ಯಂಗ್ಸ್ಟರ್ಸು ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, 30ರ ಮೇಲೇ ಆಗೋದು. ಮದುವೆ ಆಗಿ ಒಂದು 4 ವರ್ಷ ಬೇಡ, ಆಮೇಲೆ ಮಗು. ಇಂಥ ಸಂದರ್ಭದಲ್ಲಿ at the end of the day ಏನಾಗುತ್ತೆ, ಅಬ್ನಾರ್ಮಲ್ ಮಗು ಹುಟ್ಟಿದಾಗ ಅವ್ರ ಜೀವನವೇ ಒಂಥರ ನರಕನೇ ಆಗುತ್ತೆ. ಮಗುನ ಬಿಡೋಗೂ ಇಲ್ಲ, ಅದನ್ನು ಕಟ್ಕೊಳ್ಳೋಕ್ಕೂ ಆಗಲ್ಲ. ಕಾರಣ ಏನಂದರೆ, ಈ ಅಂಡಾಣು, ಈಗ ಮಹಿಳೆಯಲ್ಲಿ ಎಗ್ಸ್ ಅಂತೀವಲ್ವ, ಅಂಡಾಣುಗಳು ಅದು, ಮತ್ತು ಪುರುಷರಲ್ಲಿ ವೀರ್ಯಾಣು, ಇದೆರಡೇ ಮೂಲ ಕಾರಣ ಒಂದು ಮಗು ಹುಟ್ಟಬೇಕು ಅಂದರೆ. ಈ ಅಂಡಾಣುಗಳು ಯಾವಾಗ ಉತ್ಪತ್ತಿಯಾಗುತ್ತೆ ಅಂದರೆ, ಆ ಮಗು ತಾಯಿ ಹೊಟ್ಟೆ ಒಳಗಿರುತ್ತಲ್ಲ, ಆವಾಗ ಅಂಡಾಣು ಬಿಡುಗಡೆ ಆಗಿರುತ್ತೆ. ಭ್ರೂಣದಲ್ಲಿ ಈ ಎಗ್ಸ್ಗಳು ಬಿಡುಗಡೆ ಆಗೋದು. 30,000 ಎಗ್ಸ್ಗಳು ಭ್ರೂಣದಲ್ಲಿ ಬಿಡುಗಡೆಯಾಗಿ ಅದು ಹಂಗೆ ಸ್ಟೋರ್ ಆಗಿರುತ್ತೆ, ಅದು ಸಮಾಧಿ ಸ್ಥಿತಿಯಲ್ಲಿ ಇರುತ್ತದು.
ಓಕೆ.
ಆಮೇಲೆ ಆ ಹುಡುಗಿ ಒಂದು ಹದಿಹರೆಯಕ್ಕೆ ಬರ್ತಾಳಲ್ವಾ, ಒಂದು ಅಡಲಸೆಂಟ್ ಅಂತ ಹೇಳ್ತೀವಲ್ಲ, ಆಗ ಆ ಬಾಡಿ ಎಲ್ಲ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾರ್ಮೋನ್ಸ್ ಎಲ್ಲ ಟ್ರಿಗರ್ ಆಗೋಕ್ಕೆ ಶುರು ಆಗುತ್ತೆ. ಅವಾಗೇನಾಗುತ್ತೆ, ಈ ಅಂಡಾಣುಗಳು ಒಂದೊಂದೇ ಒಂದೊಂದೇ ಪ್ರತಿ ತಿಂಗಳು ಬಿಡುಗಡೆಯಾಗುತ್ತೆ. ಈ ಮೆನ್ಸ್ಟ್ರೇಷನ್ ಅಂದರೆ ಅದೇನೆ. ಮೆನ್ಸ್ಟ್ರೇಷನ್ ಅಂತ ನಾವು ಏನು ಹೇಳ್ತೀವಿ, ಅಂಡಾಣು ಬಿಡುಗಡೆ ಆಗುತ್ತೆ, ಅದು ಫರ್ಟಿಲೈಸ್ ಆಗಲ್ಲ. ಫರ್ಟಿಲೈಸ್ ಆಗದೇ ಇದ್ದಾಗ ಅದು ವೇಸ್ಟ್ ಅದು. ಸೊ ಅದು ರಕ್ತಸ್ರಾವ ಆಗಿ ಎಂಡೋಮೆಟ್ರಿಯಲ್ಲು ಅದು ಎಲ್ಲ ಈಚೆ ಬರುತ್ತೆ, ಅದನ್ನು ಋತುಸ್ರಾವ ಅಂತ. ಋತುಸ್ರಾವ ಯಾರಿಗಾಗುತ್ತೆ, ಅವಳು ಫರ್ಟಿಲಿಟಿ ಇದೆ ಅವಳಿಗೆ ಅಂತ ಅರ್ಥ. ಇದೇನಾಗುತ್ತೆ, ಈಗ ಶುರು ಆಗುತ್ತಾ, 12 ವರ್ಷಕ್ಕೆ ಶುರು ಆಗುತ್ತಾ. ಇಲ್ಲಿ ಹೆಂಗೆ ಅಂದರೆ, ಈ 30,000 ಎಗ್ ಇರುತ್ತಲ್ಲ, ಅದು ಅವಳು ಒಂದು 12 ವರ್ಷ ಅಷ್ಟು ಬರೋಷ್ಟರಲ್ಲಿ 3,000 ಆಗುತ್ತೆ. ಏನಕ್ಕೆ ಅಂದರೆ ದೇಹದೊಳಗಿದ್ದಾಗ ನಾವು ಈ ಬೇಕಾದಷ್ಟು ವಿಷಗಳನ್ನು ತಗೊಂಡಿರ್ತೀವಿ, ಕಲರಿಂಗ್ ಏಜೆಂಟು, ಪ್ರಿಸರ್ವೇಟಿವ್ಸು, ಆಹಾರದಲ್ಲಿ ಕಲಬೆರಿಕೆ, ಕೀಟನಾಶ, ಏನಾಗುತ್ತೆ ಅವೆಲ್ಲ ಸಾಯ್ತಾ ಬರುತ್ತೆ. ಎಟ್ರೇಷಿಯಾ ಅಂತ ಕರಿತೀವಿ ಅದನ್ನ. ಸತ್ತು 3,000 ಒಂದು ನಂಬರ್ ಅಪ್ರಾಕ್ಸಿಮೇಟ್ ಇರುತ್ತೆ. ಪ್ರತಿ ತಿಂಗಳು ಒಂದೊಂದು ಅಂಡಾಣು ಬಿಡುಗಡೆ ಆಗುತ್ತೆ. ಯಾವ ಈ 3,000ದಲ್ಲಿ ಕಾಂಪಿಟೇಷನು, ಈಗ 3,000 ಜನ ಇದ್ದೀವಿ ನಾವು, ಯಾರು ಫಸ್ಟ್ ಹೋಗಬೇಕು, ಯಾವುದು the best ತುಂಬ ಚೆನ್ನಾಗಿರುತ್ತೆ ಅದು ಮುಂದೆ ಫಸ್ಟ್ ರಿಲೀಸ್ ಆಗ್ತಾ ಬರುತ್ತೆ 3,000ದಲ್ಲಿ.
ಸೊ ವೀರ್ಯಾಣುನಲ್ಲಿ ಹೇಗೆ ಕಾಂಪಿಟೇಷನ್ ಇದೆಯೋ ಹಾಗೆ ಅಂಡಾಣುನಲ್ಲಿ ಕಾಂಪಿಟೇಷನ್.
ಕಾಂಪಿಟೇಷನ್ ಇರುತ್ತೆ. ಇದು ಹೆಂಗೆ ಅಂದ್ರೆ ನಾನು ಹೇಳಿದೆ, ಮನುಷ್ಯನ ದೇಹ ವಿಸ್ಮಯ. ಇದನ್ನ ನೀವು ತಿಳಿತಾ ಹೋಗ್ತಾ ಇದ್ರೆ ಕೊನೆಗೆ ನಾವು ಎಲ್ಲಿ ಮುಟ್ತೀವಿ ಗೊತ್ತಿಲ್ಲ, ನಮ್ಗೆ ಆಶ್ಚರ್ಯ ಆಗುತ್ತೆ, ನಮಗೆ ಹೆಂಗಿದೆಲ್ಲ ಹೆಂಗೆ ಸಾಧ್ಯ ಇದೆಲ್ಲ. ಅದರಲ್ಲೂ ಇದುವರೆಗೂ ಯಾವ ಅಂಡಾಣು ಬಿಡುಗಡೆ ಯಾವ ಕ್ಲೂ ಇಂದ ಬಿಡುಗಡೆ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಇಷ್ಟೆಲ್ಲ ಸೈನ್ಸ್ ಮುಂದುವರೆದ್ರು 30,000 ಇದೆ, ಅದರಲ್ಲಿ ಒಂದೇ ಒಂದು ಬಿಡುಗಡೆ ಆಗಬೇಕು. 30,000ದಲ್ಲಿ ಒಂದು ಅಂದರೆ ಅದು the best ಅನ್ನೋದು ಬಿಡುಗಡೆ ಆಗಬೇಕು. ಯಾವಾಗಿಂದ ಶುರು ಆಗುತ್ತದು? 12 ವರ್ಷ, ಈಗ ಇನ್ನೂ ಕಮ್ಮಿ ಆಗಿದೆ, 6 ವರ್ಷ 7 ವರ್ಷದಿಂದನೇ. ಪ್ರತಿ ತಿಂಗಳು ಒಂದು ವರ್ಷಕ್ಕೆ 12, ನೀವು ಎಷ್ಟು ಲೆಕ್ಕ ಹಾಕ್ತಾ ಬನ್ನಿ, ನಿಮ್ಗೆ ಏನಾಗುತ್ತೆ, 30 ವರ್ಷಕ್ಕೆ ಬರೋ ಅಷ್ಟರಲ್ಲಿ ಯಾವುದು ಚೆನ್ನಾಗಿರುತ್ತೆ ಎಲ್ಲ ಖಾಲಿಯಾಗ್ಬಿಡುತ್ತೆ. ಆ ಒಂದು ರಿಸರ್ವಾಯರಲ್ಲಿ ಎಲ್ಲ ಖಾಲಿಯಾಗೋಗಿ ಕೊನೆಗೆ ಉಳ್ಕೊಂಡಿರೋದೇನು ಅಂದರೆ, ಉಳ್ಕೊಂಡಿರೋದ್ರಲ್ಲೇ ಕಾಂಪಿಟೇಷನ್ ಆಗುತ್ತೆ. ಕಳಪೆಯಾಗಿರೋಂಥ ಅಂಡಾಣುಗಳು ಉಳ್ಕೊಂಡಿರುತ್ತೆ, ಅದರಲ್ಲಿ ಮ್ಯೂಟೇಷನ್ಗಳಿರ್ಬೋದು, ಬೇರೆ ಬೇರೆ ಥರದ ತೊಂದರೆಗಳಿರ್ಬೋದು. ಅವಾಗೇನಾಗುತ್ತೆ, ವೀರ್ಯಾಣುನೇ ಪುರುಷರಲ್ಲಿ ಹಂಗಲ್ಲ, ಪುರುಷರಲ್ಲಿ ಯಾವುದು ಸ್ಟೋರ್ ಆಗಿರಲ್ಲ. ಅಡಲಸೆಂಟ್ ವಯಸ್ಸಿಗೆ ಬಂದಾಗ, ಹದಿಹರೆಯಕ್ಕೆ ಬಂದಾಗ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ರಿಲೀಸ್ ಆಗಿ ಸ್ಪರ್ಮೆಟೋಜೆನೆಸಿಸ್ ಶುರು ಆಗೋದು ಅವರಿಗೆ ಹದಿಹರೆಯಕ್ಕೆ ಬಂದಾಗ. ಅಲ್ಲೇನಾಗುತ್ತೆ ಅಂದರೆ ಕಂಟಿನ್ಯೂಸ್ ಪ್ರಾಸೆಸ್, ಅದು ಸ್ಟೋರ್ ಆಗಿಲ್ಲ, ಅದು ನಿಮಗೆ ಪ್ರತಿ ಸಲ ಈಚೆ ಬರ್ತಿರುತ್ತೆ, ಪುನಃ ಹೊಸದಾಗಿ ಉತ್ಪಾದನೆ ಆಗುತ್ತೆ, ಈಚೆ ಬರುತ್ತೆ, ಉತ್ಪಾದನೆ ಆಗುತ್ತೆ. ಹಾಗಾಗಿ ಪ್ರತಿ ಒಂದು ಇಜಾಕ್ಯುಲೇಟಲ್ಲೂ ಹೊರಟೋಗುತ್ತೆ, ಪುನಃ ಅದು ಉತ್ಪಾದನೆ ಆಗುತ್ತೆ ವೀರ್ಯಾಣುಗಳು.